Hi friends and family, welcome to Ashel new life. ಎಲ್ಲರೂ ಹೇಗಿದ್ದೀರಾ? ಸೊ ನಾನಿವತ್ತು ಎಲ್ಲಿಗೆ ಹೋಗ್ತಾ ಇದ್ದೀನಪ್ಪ ಅಂತಂದರೆ ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮ ಮನೆಗೆ ಹೋಗ್ತಾ ಇದ್ದೀನಿ. ಸೊ ಯಾಕಂದರೆ ನಾನು ಹೋಗಿ ಮೂರು ವರ್ಷದ ಮೇಲಾಗಿತ್ತು. ಸೊ ಹಂಗಾಗಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಕರೆದಿದ್ರು. ಹಾಗಾಗಿ ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅವ್ರ ಮನೆಗೆ ಹೋಗ್ತಾಯಿದ್ದೀನಿ. ಸೊ ನಾನು ಯಾಕೆ ಮಾಡಲ್ಲ ಅಂತಂದರೆ ನನಗೆ ಆಕ್ಸಿಡೆಂಟ್ ಆಗಿರೋ ಕಾರಣದಿಂದ ಮೂರು ವರ್ಷದಿಂದ ಕೂರಿಸಿರಲಿಲ್ಲ. ಸೊ ನಾನು ಕೂಡ ನಮ್ಮ ಚಿಕ್ಕಪ್ಪ ಮನೆಗೆ ಬಂದೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ. ಸೊ ಬರೋಷ್ಟೊತ್ತಿಗೆ ಅವ್ರು ಆಲ್ರೆಡಿ ದೇವರಿಗೆ ಸೀರೆ ಉಡ್ಸೋಕ್ಕೆ ರೆಡಿ ಮಾಡ್ಕೊತಾಯಿದ್ರು. ಅವ್ರು ಆಲ್ರೆಡಿ ಫಸ್ಟೇ ಒಂದ್ಸಲ ಸೀರೆನ ಉಡ್ಸಿದ್ದಾರೆ. ಸೊ ಅದು ನೆರಿಗೆಗಳೆಲ್ಲ ಕರೆಕ್ಟಾಗಿ ಬಂದಿಲ್ಲ ಅಂತೇಳಿ ಮತ್ತೆ ಉಡಿಸ್ತಾಯಿದ್ರು. ನಾನು ಕೂಡ ಅವ್ರಿಗೆ ಒಂದು ಸ್ವಲ್ಪ ಹೆಲ್ಪ್ ಮಾಡೋಣ ಅಂತೇಳಿ ಮೂರು ಜನ ಸೇರಿಕೊಂಡು ಸೀರೆ ಉಡ್ಸೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಹಂಗೋ ಹಿಂಗೋ ಮಾಡಿ ನೀಟಾಗಿ ನಾವು ಸೀರೆಗಳನ್ನ ಉಡ್ಸಿದ್ವಿ. One and half hour two ಅವರ್ಸಲ್ಲೆಲ್ಲ ನಾವು ಸೀರೆ ಎಲ್ಲ ಉಡಿಸಿ ಹಣ್ಣು ಹಂಪಲೆಲ್ಲ ಇಟ್ಟು ದೇವರಿಗೆ ಅಲಂಕಾರ ಮಾಡಿದ್ವಿ. ಸೊ ನಮ್ಮದು ಇಷ್ಟೆಲ್ಲ ಮಾಡೋಷ್ಟೊತ್ತಿಗೆ ಹತ್ತುವರೆ ಹನ್ನೊಂದು ಗಂಟೆ ಕೂಡ ಆಗಿತ್ತು. ದೇವರಿಗೆ ಹೂವು ಒಂದು ಹಾಕಿಲ್ಲ, ಯಾಕಂದರೆ ಬಾಡೋಗುತ್ತೆ ಅಂತ ಹೇಳಿ. ಸೊ ನಾನಿವಾಗ ಬೆಳಗ್ಗೆ ಬೇಗ ಎದ್ದು ನಾಲ್ಕು ಗಂಟೆಗೆ ಎದ್ದು ದೇ ನಮ್ಮ ಚಿಕ್ಕಮ್ಮನ ಒಂದು ಸ್ವಲ್ಪ ಹೆಲ್ಪ್ ಮಾಡೋಣ ಅಂತೇಳಿ ಹೊಸ್ಲಿಗೆ ಅರಿಶಿನ ಕುಂಕುಮ ಎಲ್ಲ ಇಡೋಕ್ಕೆ ಸ್ಟಾರ್ಟ್ ಮಾಡಿದೆ. ನಮ್ಮ ಚಿಕ್ಕಮ್ಮ ಅವರೂ ಬೇಗನೆ ಎದ್ದು ಅವರು ರೆಡಿಯಾಗಿ ದೇವರಿಗೆ ಗಂಗೆನ ತರೋಕ್ಕೆ ಅಂತೇಳಿ ಹೋಗಿ ಗಂಗೆ ತೊಗೊಂಬಂದು ದಿ ಗಂಗೆಗೆ ಪೂಜೆ ಕೂಡ ಮಾಡ್ತಾಯಿದ್ದಾರೆ. ಗಂಗೆ ಮತ್ತೆ ಪೂಜೆ ಮಾಡಲೇಬೇಕಲ್ವಾ, ಸೊ ಹಂಗಾಗಿ ಗಂಗೆಗೆ ಪೂಜೆ ಕೂಡ ಮಾಡ್ತಾಯಿದ್ದಾರೆ. ತುಳಸಿಗೆಲ್ಲ ದೀಪ ಎಲ್ಲ ಇಟ್ಟು ತುಳಸಿ ಪೂಜೆ ಕೂಡ ಮುಗಿಸ್ತಾ ಇದ್ದಾರೆ. ಸೊ ನಮ್ಮ ಚಿಕ್ಕಮ್ಮನಿಗೆ ಏನಪ್ಪ ಅಂತಂದರೆ ಅವರಿಗೆ ಮೊದಲಿಂದನೂ ಅವರಿಗೆ ಮಡಿ ಮೈಲಿಗೆ ತುಂಬಾ ಜಾಸ್ತಿ. ಯಾಕಂದರೆ ದೇವರಲ್ಲಿ ಭಕ್ತಿ ಜಾಸ್ತಿ ಅವರಿಗೆ. ಯಾವುದೇ ಕೆಲಸ ಮಾಡಬೇಕಾದ್ರೂ ಅಚ್ಚುಕಟ್ಟಾಗಿರಬೇಕು ಅನ್ನೋಂಥದ್ದು. ಕೆಲವರು ಬಿಡಪ್ಪ ಹೀಗೆ ಮಾಡೋಣ ಹಾಗೆ ಮಾಡೋಣ ಅಂತ ಅಂದ್ಕೊಂಬಿಡ್ತೀವಿ. ನಮ್ಮ ಚಿಕ್ಕಮ್ಮ ಚಿಕ್ಕಪ್ಪ ಇಬ್ಬರೂ ಅದೇ ಥರ ಅಲ್ಲ. ಸೊ ಆ ಕೆಲಸ ಆವಾಗ ಪಟ ಪಟ ಮುಗ್ದೋಗ್ಬಿಡ್ಬೇಕು. ನೋಡಿ, ಟೈಮ್ ಆಲ್ರೆಡಿ ಈಗ ಐದೂವರೆ ಆಗಿದೆ. ಸೊ ಫುಲ್ ಕತ್ತಲಾಗಿತ್ತು. ನಮ್ಮ ಚಿಕ್ಕಮ್ಮನೂ ಕೂಡ ಹೇಳಿದ್ರು, ಗಂಗೆ ಮಾತೆಗೆ ನಾವು ಆರತಿ ತೆಗಿಬೇಕು, ಆರತಿ ರೆಡಿ ಮಾಡು ಅಂತ. ಸೊ ನಾನು ಕೂಡ ಗಂಗೆ ಮಾತೆಗೆ ಆರತಿ ಕೂಡ ರೆಡಿ ಮಾಡ್ಕೊಂಬಂದೆ. ನಮ್ಮ ಚಿಕ್ಕಮ್ಮನೂ ಅವಾಗ ದೇವರಿಗೆಲ್ಲ ಗಂಗೆ ಮಾತೆಗೆ ಪೂಜೆ ಮಾಡಿ ಗಂಗೆನ ತೊಗೊಂಬಂದು ಲಕ್ಷ್ಮಿ ಮುಂದೆ ಇಟ್ಟರು. ಈಗ ಅದಕ್ಕೆ ನಾವು ಕಳಸೆಲ್ಲ ಇಟ್ಬಿಟ್ಟು ಅಲಂಕಾರ ಮಾಡ್ಕೊಳ್ಳೋಣ. ಸೊ ಅಲಂಕಾರ ಆದಮೇಲೆ ಈ ರೀತಿ ಕಾಣಿಸ್ತಾ ಇದೆ. ಈಗ ಮನೆ ದೇವರಿಗೆ ದೀಪ ಹಚ್ಚಿ ಪೂಜೆ ಕೂಡ ಮಾಡ್ತಾಯಿದ್ದಾರೆ ಚಿಕ್ಕಮ್ಮ. ಸೊ ಇಲ್ಲಿ ಮನೆ ದೇವ್ರ ಪೂಜೆ ಆದ ತಕ್ಷಣ ಲಕ್ಷ್ಮೀ ಪೂಜೆ ಮಾಡಬೇಕಲ್ವಾ, ಸೊ ಈಗ ವರಮಹಾಲಕ್ಷ್ಮಿ ಪೂಜೆ ಕೂಡ ಮಾಡ್ತಾಯಿದ್ದಾರೆ. ಸೊ ಎಲ್ರಿಗೂ ದೇವರು ಆಯುಷ್ಯು ಆರೋಗ್ಯ ಕೊಟ್ಟು ಕಾಪಾಡಲಿ. ಸೊ ನಮ್ಮ ಫ್ಯಾಮಿಲಿಗೂ ಆಯುಷ್ಯು ಆರೋಗ್ಯ ಕೊಟ್ಟು ತಾಯಿ ವರಮಹಾಲಕ್ಷ್ಮಿ ಎಲ್ಲರ ಮನೆಯಲ್ಲೂ ಲಕ್ಷ್ಮಿ ನೆಲೆಸಲಿ. ಯಾಕಂದರೆ ಲಕ್ಷ್ಮಿ ಇರಲೇಬೇಕಲ್ಲ, ಜೀವನ ನಡೆಸಬೇಕು ಅಂದರೆ ಲಕ್ಷ್ಮಿ ಇರಲೇಬೇಕು. ಹಾಗಾಗಿ ನಮ್ಮನೆಯ ವರಮಹಾಲಕ್ಷ್ಮಿ ನೋಡಿ ಈ ರೀತಿ ಕಾಣಿಸ್ತಾ ಇದ್ದಾಳೆ. ಹೇಗೆ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು ನೀವು ಕಮೆಂಟ್ ಮೂಲಕ ತಿಳಿಸಿ.
ಸೊ ನನಗಂತೂ ಲಕ್ಷ್ಮಿ ಅಂತೂ ಅದ್ಭುತವಾಗಿ ಕಾಣಿಸ್ತಾ ಇದ್ಲು. ಎದ್ದು ಬರ್ತಾ ಇದ್ದಾಳೆ ಅನ್ನೋ ಲಕ್ಷ್ಮಿ ಆ ಒಂದು ಏನೋ ಒಂಥರ ಮನಸ್ಸಿಗೆ ಹೇಳೋಕ್ಕಾಗಲ್ಲ, ಆ ಥರ ನೆಮ್ಮದಿ, ಒಂಥರ ಖುಷಿ ಅನ್ನೋ ಫೀಲ್ ಆಯಿತು ನಮಗೆ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳೋ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬರ್ ಮಾಡಿ ಅಂತ ಹೇಳ್ತಾ, ಸೊ ಒನ್ಸ್ ಅಗೇನ್ ಎಲ್ರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಈಗ ನಾನಿವಾಗ ನಮ್ಮ ಚಿಕ್ಕಪ್ಪ ದೀಪ ಹಚ್ಚಿರಲಿಲ್ಲ, ಹಂಗಾಗಿ ದೀಪಕ್ಕೆ ಎಣ್ಣೆ ಹಾಕ್ತಾಯಿದ್ರು. ಅಷ್ಟೊತ್ತಿಗೆ ನಮ್ಮ ಮನೆಯ ದೇವರು, ಮನೆ ದೇವರು, ಸೊ ಇದು ಬಂದು ಸೀತಾ ಭೈರವೇಶ್ವರ. ನೋಡಿ, ನಮ್ಮ ಚಿಕ್ಕಪ್ಪ ದೀಪ ಹಚ್ತಾ ಇದ್ದಾರೆ. ನಾವು ಫಸ್ಟ್ ಒಂದು ಹಚ್ಚಿದ್ದು ಕೆಳಗಡೆ ಅದು ಹಾರೋಗ್ಬಿಟ್ಟಿತ್ತು. ಹಾಗಾಗಿ ನಮ್ಮ ಚಿಕ್ಕಪ್ಪ ಈ ಕಡೆ ಎರಡು ದೀಪ ಎರಡು ಬತ್ತಿಗೂ ಹಚ್ಚಬೇಕು ಅಂತೇಳಿ ಎರಡು ಬತ್ತಿಗೂ ಕೂಡ ಹಚ್ತಾ ಇದ್ದಾರೆ. ನಮ್ಮ ಚಿಕ್ಕಮ್ಮ ಅಷ್ಟೊತ್ತಿಗೆ ನಾವು ಗಣೇಶನ ಇಟ್ಟಿದ್ದು ಚಿಕ್ಕದು, ಅದು ತುಂಬ ಚಿಕ್ಕದಾಗಿ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು ಅರಿಶಿಣದಲ್ಲಿ ಗಣೇಶ ಮಾಡಿದ್ರೆ ತುಂಬ ಶ್ರೇಷ್ಠ ವರಮಹಾಲಕ್ಷ್ಮಿ ಹಬ್ಬದ ದಿನ ಅಂತೇಳಿದರು. ಅದಕ್ಕೆ ನಾನು ಸ್ವಲ್ಪ ಹಾಲು ಮತ್ತು ನೀರು ಹಾಕ್ಕೊಂಡು ಗಣೇಶನ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ನಮ್ಮ ಟಾಮಿನೂ ಕೂಡ ನನ್ನನ್ನೇ ನೋಡ್ತಾ ಇದ್ದ, ಏನು ಮಾಡ್ತಾ ಇದ್ದಾಳೆ ಇವಳು ಅಂತ. ಸೊ ನಾನು ಗಣೇಶನ ರೆಡಿ ಮಾಡಿಕೊಂಡೆ. ಇವರು ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮ ಅವರು ಕೂಡ ಈ ಕಡೆ ಹೂವು ಎಲ್ಲ ರೆಡಿ ಮಾಡಿಕೊಂಡು ಅವರು ಕೆಲಸ ಕಾರ್ಯಗಳನ್ನೆಲ್ಲ ಮಾಡ್ಕೋತಾಯಿದ್ರು. ಸೊ ಏನು ಗೊತ್ತಾ, ಎಲ್ಲರೂ ಒಂದೊಂದು ಕೆಲಸ ಹಬ್ಬದಲ್ಲಿ ಒಂದೊಂದು ಕೆಲಸ ಅಂತ ಮಾಡ್ಕೊಂಡೋದ್ರೆ ಎಷ್ಟು ಬೇಗ ಮುಗ್ದೋಗುತ್ತೆ ಅಂತಂದರೆ ಅಷ್ಟು ಅಚ್ಚುಕಟ್ಟಾಗಿ ಮುಗ್ದೋಗ್ಬಿಡುತ್ತೆ. ಹಬ್ಬದ ಸಡಗರನೇ ಹಂಗೆ, ಎಲ್ಲರೂ ಒಂದೊಂದು ಕೆಲಸ ಮಾಡ್ಕೊಂಬಿಡ್ತೀವಿ, ಏನೋ ಒಂಥರ ಖುಷಿ ಆಗೋ ಒಂದು ಫೀಲ್ ಅನಿಸುತ್ತೆ, ಕಷ್ಟ ಸುಖ ಮಾತಾಡ್ಕೊಂಡು. ಸೊ ನಮ್ಮ ಚಿಕ್ಕಪ್ಪನೂ ನಮ್ಮ ಚಿಕ್ಕಮ್ಮನ ಕೈಗೆ ದಾರ ಕೂಡ ಕಟ್ತಾ ಇದ್ದಾರೆ. ಸೊ ನನಗೂ ಕಟ್ಟಿದ್ರು. ಸೊ ನನಗೆ ಯಾಕಂದರೆ ಕಷ್ಟ ಸುಖದಲ್ಲೂ ಪ್ರತಿ ಒಂದರಲ್ಲೂ ನನಗೆ ಸಪೋರ್ಟ್ ಮಾಡಿದವರು ನಮ್ಮ ಚಿಕ್ಕಮ್ಮ ಜಾಸ್ತಿ. ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮ ಇಬ್ಬರೂ ಸಪೋರ್ಟ್ ಮಾಡ್ತಾರೆ ಜಾಸ್ತಿ ನನಗೆ ನಮ್ಮ ಚಿಕ್ಕಮ್ಮನೇ. ಏನೇ ಅಂದರೂ ಒಂದು ಬೈಯೋ ಬೈದಿಂದ ಬುದ್ಧಿ ಹೇಳೋದ್ರಿಂದ ಹಿಡಿದು ಪ್ರತಿಯೊಂದು ನನಗೆ ಅವರು ಹೇಳ್ಕೊಡ್ತಾರೆ, ಹಿಂಗಲ್ಲ ಹೀಗೆ ಬದುಕಬೇಕು, ಹೀಗಿರಬೇಕು ಅಂತ ಹೇಳ್ಬಿಟ್ಟು. ನನ್ನ ತಂದೆ ತಾಯಿಗಿಂತ ಹೆಚ್ಚು ಅವ್ರು ನನಗೆ. ನಮ್ಮ ಚಿಕ್ಕಪ್ಪನೂ ದೇವ್ರ ಫೋಟೋ ಇಟ್ಕೋತಾಯಿದ್ರು, ನಾನೆಲ್ಲೋ ಬಿದ್ದೋಗ್ಬಿಡ್ತಾರೆ ಅಂತ ಅಂದ್ಕೊಂಡೆ. ಸೊ ನಾನು ದೇವ್ರ ಹತ್ರ ನಮಸ್ಕಾರ ಮಾಡಿಕೊಂಡು ದೇವ್ರ ಹತ್ರ ಕೇಳ್ಕೊತಾ ಇದ್ದೆ, ಆಯುಷ್ಯು ಆರೋಗ್ಯ ಸಕಲ ಐಶ್ವರ್ಯ ಸಂಪತ್ತು ಎಲ್ಲನೂ ಕೊಡಲಿ ಅಂತಲೇ ಕೇಳ್ಕೊತಾ ಇದ್ದೀನಿ ದೇವ್ರ ಹತ್ರ. ಎಲ್ರಿಗೂ ಕೊಡಲಿ, ನನಗೂ ಕೊಡಲಿ ಅಂತ ಕೇಳ್ಕೊತಾ ಇದ್ದೀನಿ. ನಮ್ಮ ಚಿಕ್ಕಮ್ಮನೂ ದೇವ್ರ ಹತ್ರ ಕೂತ್ಕೊಂಡು ಪ್ರಾರ್ಥನೆ ಕೂಡ ಮಾಡ್ಕೊತಾ ಇದ್ದರು. ದೇವ್ರಿಗೆ ನಮಸ್ಕಾರ ಮಾಡ್ಕೊಂಡು. ಸೊ ನಾನು ನಮ್ಮ ಟಾಮಿಗೆ ಕುಂಕುಮ ಇಡೋಣ ಅಂತ ಬಂದೆ. ಅವನಂತೂ ಸಿಕ್ಕಾಪಟ್ಟೆ ತೀಟೆ, ಸುಮ್ಮನೆ ಇರೋದಿಲ್ಲ. ಹಂಗಾಗಿ ಹಿಂಗೋ ಹಂಗೋ ಮಾಡಿ ಸಮಾಧಾನ ಮಾಡಿ ಕುಂಕುಮ ಕೂಡ ಇಟ್ಟೆ. ಸರಿ, ಒಂದು ಫೋಟೋ ಶೂಟ್ ಮಾಡ್ಕೊಳ್ಳೋಣ ಅಂತೇಳಿ ಚಿಕ್ಕಪ್ಪ ಚಿಕ್ಕಮ್ಮನ ಇಬ್ಬರನ್ನೂ ಕರೆದು ಫೋಟೋಗೆ ನಿಲ್ಲಿಸ್ದೆ. ನಮ್ಮ ಚಿಕ್ಕಪ್ಪ ಫುಲ್ ಸ್ಟಿಫಾಗಿ ನಿಂತ್ಕೊಬಿಟ್ಟಿದ್ರು. ಒಂದು ಫೋಟೋ ತೊಗೊಂಡು ಸರಿ ಊಟಕ್ಕೆ ರೆಡಿ ಮಾಡೋಣ ಅಂತೇಳಿ ಬಂದು ಈಗ ದೇವ್ರಿಗೆ ಫಸ್ಟು ನೈವೇದ್ಯಕ್ಕೆ ಹೋಳಿಗೆ ಮಾಡ್ಕೊತಾ ಇದ್ದೀವಿ. ಹಾಗೆ ಮನೇಲಿ ಫ್ಯಾಮಿಲಿಲಿ ಕಷ್ಟ ಸುಖ ಮಾತಾಡಿಕೊಂಡು ಹೋಳಿಗೆನೂ ಕೂಡ ರೆಡಿ ಮಾಡ್ಕೊಳ್ಳೋಣ ಮಾಡ್ಕೋತಾ ಇದ್ದು. ನಮ್ಮ ಚಿಕ್ಕಮ್ಮ ವಡೆನೂ ಕೂಡ ರೆಡಿ ಮಾಡಿ ಇಟ್ಟಿದ್ದರು. ಸೊ ನೋಡಿ, ಬಿಸಿ ಬಿಸಿ ಹೋಳಿಗೆ ರೆಡಿಯಾಗಿದೆ. ಎಲ್ಲ ಬನ್ನಿ ಹಬ್ಬದ ಹೋಳಿಗೆ ತಿನ್ನೋಣ.
ಸೊ ನಾನು ಏನಪ್ಪ ಅಂತಂದರೆ ಈ ವ್ಲಾಗ್ ಮಾಡಿ ತುಂಬ ಲೇಟ್ ಆಗೋಗಿದೆ, ಹಾಗಾಗಿ ಲೇಟಾಗಿ ಹಾಕ್ತಾಯಿದ್ದೀನಿ. ನಮ್ಮ ಚಿಕ್ಕಮ್ಮ ಕರೆದು ಈಗ ನನಗೆ ಅರಿಶಿನ ಕುಂಕುಮ ಕೂಡ ಕೊಡ್ತಾಯಿದ್ದಾರೆ. ಸೊ ನಾನು ಅರಿಶಿನ ಕುಂಕುಮ ಎಲ್ಲ ತೊಗೊಂಡು ನನ್ನ ತಂಗಿ ರೂಮ್ ಕಡೆ ಹೋಗೋಣ ಅಂತ ಹೊರಟೆ. ನಮ್ಮ ಚಿಕ್ಕಮ್ಮ ಹೇಳಿದರು, ಅರಿಶಿನ ಕುಂಕುಮ ತೊಗೋಬೇಕಾದ್ರೆ ಮಡ್ಲಲ್ಲಿ ಹಾಗೆ ತೊಗೋಬಾರ್ದಮ್ಮ, ವೇಲೇನ ಹಾಕ್ಕೋಬೇಕು, ಹಾಗೆ ತೊಗೋಬಾರ್ದು ಅಂತೇಳಿ ಅವರು ನನ್ನ ವೇಲ್ ತೊಗೊಂಬಂದು ಕೊಟ್ಟರು. ಸೊ ನಾನು ಆಮೇಲೆ ನಾನು ಅದನ್ನು ಎಲೆ ಅಡಿಕೆ ಬಾಳೆಹಣ್ಣೆಲ್ಲ ನಾನು ಬಾಗಿನ ತೊಗೊಂಡು ನನ್ನ ತಂಗಿ ರೂಮ್ ಕಡೆ ಹೊರಟೆ. ಸೊ ನನ್ನ ತಂಗಿ ಏನು ಮಾಡ್ತಿದ್ದಾಳೆ ನೋಡೋಣ ಅಂತ ನೋಡಿದ್ರೆ ಅವಳಂತೂ ಜಾಸ್ತಿ ಹೋಮ್ವರ್ಕ್ ಕೊಟ್ಟಿದ್ದಾರೆ, ಎಸ್ ಎಲ್ ಸಿ ಅಲ್ವಾ, ಹಂಗಾಗಿ ತುಂಬಾ ಹೋಮ್ವರ್ಕ್ ಇದೆ ಅಂತೇಳಿ ಹೋಮ್ವರ್ಕ್ ಮಾಡ್ತಾಯಿದ್ಲು. ನಿನ್ನೆ ಬಂದಾಗಿಂದ ಅವಳು ಹೋಮ್ವರ್ಕೇ ಮಾಡ್ತಿದ್ದಾಳೆ, ಬೆಳಗ್ಗೆನೂ ಮಾಡ್ತಿದ್ದಾಳೆ, ರಾತ್ರಿನೂ ಮಾಡ್ತಿದ್ದಾಳೆ. ಆಮೇಲೆ ಮೇಲೆ ಗೋಡೆ ನೋಡಿದೆ, ಏನು ಹಿಂಗೆಲ್ಲ ಅಂಟಿಸಿಟ್ಟಿದ್ದಾಳಲ್ಲ, ಏನಿದು ಒಳ್ಳೆ ಚಿತ್ರಗಳೆಲ್ಲ ಬಿಡಿಸಿಟ್ಟಿದ್ದಾಳೆ, ಏನೇನೋ ಬ ಎಲ್ಲ ನೋಡಿ ಹೃದಯ ಮೆದುಳು ಎಲ್ಲ ಅಂಟಿಸ್ಬಿಟ್ಟಿದ್ದಾಳೆ. ಈ ಸೈನ್ಸ್ ಎಲ್ಲ ಅರ್ಧ ಸೈನ್ಸ್ ಅಲ್ಲೇ ಇದೆ ಗೋಡೆ ಮೇಲೆ, ಮ್ಯಾಥ್ಸೂ ಒಂದು ಅರ್ಧ ಮ್ಯಾಥ್ಸ್ ಅಲ್ಲೇ ಇದೆ. ಏನೋ ಅವಳು ಡ್ರಾಯಿಂಗಲ್ಲಿ ತಿಂಗ್ ತುಂಬಾ ಎಕ್ಸ್ಪರ್ಟ್ ಅವಳು, ಸಿಕ್ಕಾಪಟ್ಟೆ ಎಕ್ಸ್ಪರ್ಟು, ತುಂಬ ಚೆನ್ನಾಗಿ ಡ್ರಾಯಿಂಗ್ ಕೂಡ ಮಾಡ್ತಾಳೆ. ಅದೆಲ್ಲ ಡಿಸೈನ್ ಮಾಡಿರೋದು ಅವಳೇ ಕೂಡ. ಇದು ಏನಕ್ಕೆ ಬರೆದಿದ್ಯಾ ನೀನು ಚಿಕ್ಕ ಚಿಕ್ಕ ಪೇಪರ್ಗಳಲ್ಲಿ ಅಂತ ಕೇಳಿದೆ. ಸೊ ಅವಳು ನನಗೆ ಹೇಳಿದ್ಲು, ಅಕ್ಕ ಇದು ಮೇ ಬೋರ್ಡಲ್ಲಿ ಮೇನ್ ಮೇನ್ ಪಾಯಿಂಟ್ಸ್ ಅಂತ ಏನೇನು ಇರುತ್ತೆ, ಎಕ್ಸಾಮ್ಗೆ ಮೇನ್ ಮೇನ್ ಏನೇನು ಬರುತ್ತೆ, ಕೆಲವೊಂದು ನಮಗೆ ಮರ್ತೋಗ್ತೀವಿ, ಹಂಗಾಗಿ ಬೋರ್ಡ್ ಮೇಲೆ ಕೂತ್ಕೊಂಡಾಗ ಏನೋ ಸಮ್ ಟೈಮಿಗೆ ಕೂತ್ಕೊಂಡು ಹೋಮ್ವರ್ಕ್ ಬರೀಬೇಕಾಗಲಿ ಏನೇ ಆಗಲಿ ನೋಡಿದಾಗ ಅದು ನಮಗೆ ಬೇಗ ಟಕ್ ಅಂತ ತಲೆಗೆ ಹೋಗುತ್ತೆ. ಸೊ ಹಂಗೆ ಅದಕ್ಕೋಸ್ಕರ ನಾನಿಲ್ಲಿ ಗೋಡೆ ಮೇಲೆ ಅಂಟಿಸಿದ್ದೀನಿ ಅಂತೇಳ್ಬಿಟ್ಟು ಹೇಳಿದ್ರು. ನಿಜವಾಗ್ಲೂ ವೆರಿ ಗುಡ್, ಯಾಕಂದರೆ ಅದು ಮಕ್ಕಳಿಗೆ ಅದು ಅವ್ರ ಕ್ರಿಯೇಟಿವಿಟಿ ಅವ್ರಿಗೆ ಗೊತ್ತಿರುತ್ತೆ, ಹೇಗೆ ಓದಿದ್ರೆ ಹೇಗೆ ತಲೆಗೆ ಹೋಗುತ್ತೆ ಅಂತ ಮಕ್ಳಿಗಿಂತ ಹೆಚ್ಚು ನಮಗೇನಷ್ಟು ಗೊತ್ತಿರೋದಿಲ್ಲ. ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮನೊಂದು ಕ್ಯೂಟ್ ಫೋಟೋ ಇತ್ತು, ಸೊ ಅದನ್ನು ಕೂಡ ನೋಡಿದೆ. ಹಾಗೆ ನಮ್ಮ ಚಿಕ್ಕಮ್ಮ ರೆಡಿಯಾಗಿ ಬಂದಿದ್ದರು. ಕೇಳಿದೆ, ಆಗಲೇ ಒಂದು ಸೀರೆ ಉಟ್ಕೊಂಡೆ ರೆಡಿಯಾಗಿ ಬಂದಿದ್ದೀರಾ ಅಂತ ಕೇಳಿದೆ. ಅವರೆಲ್ಲ ಬನಶಂಕರಮ್ಮನ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹೇಳಿದ್ರು. ಸರಿ, ಹಾಗಾಗಿ ನಾನು ನಾನಿವತ್ತು ನಮ್ಮ ಚಿಕ್ಕಪ್ಪ ಮನೆಯಲ್ಲಿ ಇಷ್ಟು ನನ್ನ ಟೈಮ್ ಸ್ಪೆಂಡನ್ನ ನಾನು ಮಾಡಿದ್ದೀನಿ. ಸೊ ದೇವರಿಗೆ ನಮಸ್ಕರಿಸ್ತಾ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Take care, bye.